ನಮಸ್ಕಾರ ಪ್ರಿಯ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಅನಿಸಿದ ಈ ವಿಜಯಪುರದಲ್ಲಿ ಅನೇಕ ಸ್ಮಾರಕಗಳನ್ನು ಆದಿಲ್ಶಾಹಿ ಕಾಲದಲ್ಲಿ, ಆದಿಲ್ಶಾಹಿ ಪೂರ್ವದಲ್ಲಿ ಮತ್ತು ಆದಿಲ್ಶಾಹಿ ನಂತರದಲ್ಲಿ ನಿರ್ಮಿಸಿದ್ದಾರೆ. ಹೀಗಾಗಿಯೇ ಇದನ್ನು ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎಂದು ಕರೀಲಿಕ್ಕೆ ನಾನು ಇಚ್ಛಪಡ್ತೇನೆ. ಇವತ್ತು ವಿಜಯಪುರದ ಪಶ್ಚಿಮ ಭಾಗದಲ್ಲಿ ಸರ್ಕಾರಿ ಆಸ್ಪತ್ರೆ ಸಮೀಪ ಇರುವಂತಹ ಒಂದು ದರ್ಗಾ, ಮೋತಿ ಗುಮ್ಮಸ್ ಎಂದು ಕರೆಸಿಕೊಳ್ಳುವಂತಹ ದರ್ಗಾದ ಪರಿಚಯ ನಾನು ನಿಮಗೆ ಮಾಡಿಕೊಡಲಿಕ್ಕೆ ಇಚ್ಛಪಡ್ತೇನೆ. ತುಂಬ ಬಿಳಿಯದಾದಂತಹ, ವರ್ಷಕ್ಕೆ ಸುಮಾರು ಎರಡು ಮೂರು ಬಾರಿ ಆ ಇಡೀ ದರ್ಗಾಕ್ಕೆ ಸುಣ್ಣವನ್ನು ಬಡಿದು ಅದನ್ನು ಒಂದು ಹೊಳಪಾಗಿ ಇಡುವಂಥ ಕೆಲಸ ಈ ಭಾಗದ ಜನ ಮತ್ತು ಅಲ್ಲಿನ ವ್ಯವಸ್ಥೆ ಮಾಡಿದೆ. ಮೋತಿ ಗುಮ್ಮಸ್ ಅಂತ ಕರೆಸಿಕೊಳ್ಳುವಂತಹ ಸೈಯದ್ ಹಬೀಬುಲ್ಲಾ ಅವರ ದರ್ಗಾ ಇದೆ. ಅವರ ತಾಯಿಯ ಮತ್ತು ಅವರ ಮಗನ ಗೋರಿ ಗರ್ಭಗುಡಿಯಲ್ಲಿ, ಅಂದರೆ ದರ್ಗಾದ ಮುಖ್ಯ ಒಂದು ಕೋಣೆಯಲ್ಲಿದೆ. ಪ್ರತಿ ವರ್ಷ ಇದನ್ನು ವಿಜೃಂಭಣೆಯಿಂದ ಉರುಸನ್ನು ಆಚರಿಸಿ ಅನ್ನ ಸಂತರ್ಪಣೆ ಮಾಡ್ತಾರೆ. ಜನ ಇಲ್ಲಿ ನಡ್ಕೊಂಡ್ರೆ ಒಳ್ಳೆಯದಾಗ್ತದನ್ನುವಂಥದ್ದು ಈ ಭಾಗದ ಜನರ ನಂಬಿಕೆ. ಬನ್ನಿ, ವಿಜಯಪುರದ ಮೋತಿ ಗುಮ್ಮಸದ ಮಹತ್ವವನ್ನು ತಿಳ್ಕೊಳ್ಳೋಣ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಭಾಷಾ ಸರ್.
ಬಾಷಾ ಸಾಹೇಬ್ ಅಂತ. ತಾವು ಇದೇ ವಿಜಯಪುರದವರ?
ಹಾಂ, ಇಲ್ಲಿ ವಿಜಯಪುರದವ್ರು.
ಈಗ ಇದನ್ನು ಈ ಗುಮ್ಮಸ್ ಬಗ್ಗೆ ಸ್ವಲ್ಪ ಏನು ಇತಿಹಾಸ ಮಾಹಿತಿ ಹೇಳುತ್ತದೆ?
ಈ ಗುಮ್ಮಜ ಮೌಲಾ ಹಬೀಬ್ ದರ್ಗಾ,
ಮೌಲಾ ಹಬೀಬ್ ದರ್ಗಾ,
ಮೋತಿ ಗುಮ್ಮಜ ಹೆಸರಲ್ಲೇ ಪ್ರಸಿದ್ಧ ಐತಿ.
ಮೋತಿ ಗುಮ್ಮಸ್ ಅಂತ ಕರೀತಾರೆ. ಹಾಂ, ಪ್ರಸಿದ್ಧ.
ಇಲ್ಲ, ಪ್ರಸಿದ್ಧ ಐತಿ.
ಹಾಂ, ಹ್ಞೂ.
ಮೌಲಾ ಹಬೀಬ್ ಕಡಿಮೆ, ಮೋತಿ ಗುಮ್ಮಜ ಅಂದರೆ ಯಾರು ಬೇಕಾದ್ರೂ ಬರ್ತಾರೆ.
ಈ ಯಾರು ಮೌಲಾ ಹಬೀಬ್ ಯಾವಾಗಿದ್ದರು?
ಮೌಲಾ ನಾಲ್ಕು ನೂರ ಹಿಂದೆ, ನಾಲ್ಕು ಐದು ನೂರ ಹಿಂದೆ, ಹಾಂ, ಹಿಂದೆ ಸಾಹೇಬರು ಇದು ಅವರು ಇಲ್ಲೇ ಮಾಡಿ ಗುಮ್ಮಜ ಕಟ್ಟಾರ.
ನಾಲ್ಕೈದು ನೂರು ವರ್ಷ ಹಿಂದೆ ಸಾಹೇಬ್ರಿದ್ದರು. ಹಾಂ
ಇವರು ಹೈದರಾಬಾದ್ದವರು.
ಹಾಂ, ಹೈದರಾಬಾದ್ನವ್ರು ಕಟ್ಟಿದ್ದು.
ಹಾಂ, ಬಿಜಾಪುರದವರೇ.
ಇದು ಕಟ್ಟಿದ್ದು ಬಿಜಾಪುರದವರಲ್ಲ. ಹಾಂ,
ಅವರು ಇರೋದು ಹೈದರಾಬಾದ್.
ಇದು ಇವರು ಹೈದರಾಬಾದ್ನವರು.
ಹೈದರಾಬಾದ್ ಬಂದು ಬಂದು ಇಲ್ಲಿ ಇದು ಆಗಿ ಅದಕ್ಕಾಗಿ ಇಲ್ಲಿ ಇರೋದು.
ಹಾಂ,
ತಾಯಿ ಅದಾರ, ಮಗ ಅದಾನೆ, ಮೊಮ್ಮಗ ಅದಾನ.
ಅವ್ರದ್ದು ತಾಯಿದು ಮಗ ಮೊಮ್ಮಗ ನಾಲ್ಕು ಮಂದಿದದ, ಮೂರು ಮಂದಿ, ತಾಯಿದು ಅವ್ರದ್ದು ಮಗಂದು.
ಹಾಂ, ಮೂರು ಮಂದಿ. ಹ್ಞೂ,
ಇದು ಯಾವ ಆದಿಲ್ ಶಾಹಿ ಕಾಲಕ್ಕೆ ಇದ್ರು ಅಂತ ಏನ್ರಿ ಗೊತ್ತ?
ಹಾಂ, ಅದು ಸಹ ಕಾಲಕ್ಕೆ.
ಅದು ಆದಿಲ್ ಶಾದಾಗ ಏಳೆಂಟು ಮಂದಿ ಬರ್ತಾರೆ. ಅದ್ರಾಗ ಯಾರ ಕಾಲಕ್ಕಿದ್ರ?
ಹಾಂ,
ಮೊಹಮ್ಮದ್ ಕಾಲಕ್ಕಿದ್ರ, ಇಬ್ರಾಹಿಂ ಕಾಲಕ್ಕಿದ್ರ, ಯಾರ ಕಾಲಕ್ಕಿದ್ರು, ಅಲಿ ಕಾಲಕ್ಕಿದ್ರ, ಯಾರ ಕಾಲಕ್ಕಿದ್ರು ಅಂತೇನಿ?
ಮೊಹಮ್ಮದ್ ಮೊಹಮ್ಮದ್ ಹಾಂ ಹಾಂ ಇವರು ಇವರು ಹಾಂ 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 ಎಲ್ಲರೂ ಬರ್ತಾರೆ.
ಮೊಹಮ್ಮದ್ ಆದಿಲ್ ಶಾಹಿ ಗೋಲುಮುಟ್ ಕಟ್ಸಿದ್ದು ಮೊಹಮ್ಮದ್ ಆದಿಲ್ ಶಾಹಿ ಕಾಲಕ್ಕೆ ಇವರು ಸುಫಿ ಸಂತ. ಈ ದರ್ಗಾಕ್ಕೆಲ್ಲ ಹಿಂದೂ ಮುಸ್ಲಿಮರು ಎಲ್ಲರೂ ಬರ್ತಾರೆ. ಉರ್ಸು ಯಾವಾಗ ನಡೀತದ್ರಿ?
ಅವರು ಸಹ ಶಾಬಾನ ಅಂದ್ರೆ ಮುಸ್ಲಿಂ ತಿಂಗಳು ಶಾಬಾನ್ ಹತ್ತು ಬರ್ತೈತಿ, ರಂಜಾನ್ಗಿಂತ ಒಂದು ತಿಂಗಳು ಮುಂಚೆ.
ಅಂದರೆ ಹಾಂ, ಅಂದರೆ ಹಿಂದ್ ಅಂದರೆ ಇಂಗ್ಲೀಷ್ ತಿಂಗಳು ಇಂಗ್ಲೀಷ್ ತಿಂಗಳು ಯಾವ್ದು ಬರ್ತದೆ? ಜನವರಿ, ಫೆಬ್ರವರಿ
ಈ ಆ ಅದು ಈ ಕ್ಯಾಲೆಂಡರ್ ನೋಡಿದ್ರೆ ಗೊತ್ತಾಗ್ತದೆ.
ಗೊತ್ತಾಗ್ತದೆ ಗೊತ್ತಾಗ್ತದೆ.
ಹ್ಞೂ, ಅಲ್ಲಿಗೆಲ್ಲ ಗೊತ್ತಾಗೋದಿಲ್ಲ.
ಯಾವ ತಿಂಗಳು ನಿಮ್ಮ ಹಾಂ ಮುಸ್ಲಿಮ್ ಯಾವ ತಿಂಗಳದಾಗ ಬರ್ತಾರೆ ಇದು ಉರ್ಸ?
ಮುಸ್ಲಿಂ ಶಾಬಾನ್ ಶಾಬಾನ ಎಂಟಕ್ಕೆ ಗಂಧ ಒಂಬತ್ತಕ್ಕೆ ಜಾತ್ರೆ.
ಶಾಬಾನ್ ತಿಂಗಳದಾಗ ಜಾತ್ರೆ ಎರಡು ದಿನ ನಡೀತದೆ.
ಹಾಂ,
ಏನು ಜಾತ್ರೆಗೆ ಏನೇನು ವಿಶೇಷ ನಡೀತದೆ?
ಜಾತ್ರೆ ವಿಶೇಷ ಊಟ ಗೀಟ ಒಟ್ಟು ಇವರೇ ಮಾಡ್ತಾರೆ.
ಎಲ್ಲ ಮಾಡ್ತಾರೆ.
ಹ್ಞೂ, ಅಂದ್ರೆ ಮೂರು ಟೈಮ್ ಭಾಳ ಆದ್ರೆ ಒಂದು ಎಂಟು ಕಿಲೋ ಎಂಟು ಟನ್ ಅಕ್ಕಿ ಇದು ಕ್ವಿಂಟಲ್ ಅಕ್ಕಿ ಹೋಗ್ತಾವೆ.
ಹ್ಞೂ, ಅಕ್ಕಿ ಹೋಗ್ತಾವೆ ಆವಾಗ ಇದು ನಡೀತದ ಅಂತ.
ಹ್ಞೂ, ಅಕ್ಕಿ ಸಾರು, ಬದ್ನೆಕಾಯಿ ಪಲ್ಯ, ಬಟಾಟೆ ಪಲ್ಯ, ಇದು ಮಟನ್ ಗಿಟನ್ ಇಲ್ಲ.
ಹ್ಞೂ ಹ್ಞೂ ಏನಿಲ್ಲ, ಬರೀ ವೆಜಿಟೇರಿಯನ್.
ಅಂದ್ರೆ ಹೆಚ್ಚಾಗಿ ಮಂದಿ ಇಲ್ಲಿ ಹಿಂದೂ ಮಂದಿ ನಡೀತಾರೆ.
ಹಿಂದ್ ಹಿಂದೂಗಳು ಬರ್ತಾರಲ್ಲ ಅಂತ.
ಹಾಂ
ಇಲ್ಲಿ ಇದನ್ನು ಈಗ ನೋಡ್ಕೊಂಡು ಹೋಗುವಂಥ ಮೌಲ್ಯಗಳು ಯಾರಿದ್ದಾರೆ? ಇದನ್ನ ಈಗ ಸದ್ಯ ನೋಡ್ಕೊಂಡು ಹೋಗುವಂಥ ಇದನ್ನು ಹೆಸರು ಅವ್ರದ್ದು ರೀ?
ಹಾಂ, ಅವರು ಅದಾರ, ಅವ್ರ ಅವ್ರ ಹೆಸರು ಗೊತ್ತಿಲ್ಲ.
ಹಾಂ,
ಅವ್ರು ಅದಾರ, ಹೈದ್ರಾಬಾದ್ ಹೋಗ್ಯಾರ ಈಗ.
ಹೈದರಾಬಾದಕ್ಕೆ ಹೋಗ್ಯಾರ ಅವ್ರು, ಇದನ್ನು ನೋಡ್ಕೊಂಡು ಹೋಗ್ತಾರೆ.
ಹ್ಞೂ, ಅವರ ಅವ್ರ ಹೆಸರು ಐತಿ.
ಇದಕ್ಕೆ ಮೋತಿ ಗುಮ್ಮಜ್ ಅಂತ ಹೆಸರು ಬರ್ಲಾಕ ಏನು ಕಾರಣ?
ಅವ್ರದ್ದು ಮೋದಿ ಮೋದಿಯಿಂದ ಇದು ಒಟ್ಟು ಏನೈತಲ್ಲ ಮುತ್ತದಿಂದ ಗಿಲಾವು ಮಾಡಿದ್ರು.
ಹಾಂ, ಮುತ್ತಿನಿಂದ ಗಿಲಾವ್ ಮಾಡಿರೋಂಥದ್ದು. ಮುತ್ತು ಒರಿಜಿನಲ್ ಮುತ್ತು ರತ್ನ ತೊಗೊಂಡು ಇದನ್ನು ಗಿಲಾವ್ ಮಾಡಿದ್ರಿಂದ ಇದಕ್ಕೆ ಮೋತಿ ಗುಮ್ಮಜ್ ಅಂತ ಹೆಸರು ಬಂದಿದ್ದು.
ಆ ಒರಿಜಿನಲ್ ಮುತ್ತು, ಒರಿಜಿನಲ್ ಮುತ್ತು. ಆ ಒಬ್ಬ ಮುತ್ತಿನ ವ್ಯಾಪಾರಿ ಇದ್ದ ಅಲ್ಲಿ ಬಾಂಬೆ ಸಮುದ್ರದಿಂದ.
ಮುತ್ತಿನ ವ್ಯಾಪಾರಿ ಬಾಂಬೆದಿಂದ. ಹಾಂ,
ಆಮೇಲೆ ಎಲ್ಲಿ ಇದ್ದು ಯಾಕೆ ಇದ್ದು ಯಾರಿಗೂ ಗೊತ್ತು.
ಇದೇನು? ಹಾಂ ಹಾಂ
ಆದರೂ ಸಹಿತ ಆ ಮುತ್ತು ತಂದು ಆಲ್ ಇಂಡಿಯಾಗೆ ಸಪ್ಲೈ ಮಾಡ್ತಿದ್ದ.
ಮಾಡ್ತಿದ್ದ, ಇಡೀ ಭಾರತಕ್ಕೆಲ್ಲ ಸಪ್ಲೈ ಮಾಡ್ತಿದ್ದ.
ಹಾಂ, ಆ ಒಂದು ದಿವಸ ಏನಾಯ್ತು, ಆ ಜಹಾಜ ಸಮುದ್ರದಾಗ ಹಡಗ ಉಲ್ಟ ಮುಳುಗೋದು, ಉಲ್ಟಾ ಪಲ್ಟಿ ಅದು ಇಬ್ಬರು ಮೂರು ಮಂದಿ ಅವನ ಹಡಗೊಳಗೆ ಸತ್ತರು.
ಹಾಂ ಹ್ಞೂ, ಹಡಗ. ಹಾಂ, ಮುಳ್ಳಲ್ಲಾಯ್ತು, ಸತ್ರು ಅವ್ರದೇ ಮಂದಿ.
ಅವರು ಮಂದಿ ಅವರು ಮಂದಿ. ನಾನು ಇವ್ರದ್ದು ಇದು ಇದ್ದ ಶಿಷ್ಯಿದ್ದ, ಇವ್ರಿಗೆ ಹೆಸರು ತಗೊಳ್ಳೋಣ ಇಲ್ಲಿ ಕೂತಲ್ಲೇ ಆ ಜಹಾಜ್ ತಂದು ಹಡಗ ತಂದು
ಹ್ಞೂ, ಶಿಷ್ಯ ಇದ್ದ. ಹ್ಞೂ, ತಂದು ಅಂದರೆ ಇವ್ರ ಹೆಸರು ತಗೊಳ್ಳೋಣ, ಅದು ಹಡಗ ಮುಣುಗ್ಲಿಲ್ಲ, ಉಳ್ದ.
ಉಳ್ದ ದಂಡಿಗೆ ಬಂತು.
ಹ್ಞೂ, ಹಾಂ, ಅವಾಗ ಏನು ಮಾಡ ಇಲ್ಲಿಗೆ ಬಂದ
ದಂಡಿಗೆ ಬಂದ ಇಲ್ಲಿಗೆ ಬಂದುಬಿಡ್ತ. ಇಲ್ಲಿಗೆ ಬಂದು ಮುತ್ತ ಗೀತ ನಾನು ನಿಮ್ಮ ಒಟ್ಟು ನಿಮ್ಮದೇ ಸರ್.
ನಿಮ್ಮದೇ ಅಂತೇಳಿ ಮಾಡಿ ಅದನ್ನು ಗಿಲಾವ್ದಾಗ ಸೇರಿಸಿ.
ಹ್ಞೂ, ನಾನು ಅವನು ಇಲ್ಲೇ ಐತಿ, ಇಲ್ಲೇ ಐತಿ ಮಜಾ ಒಂದು ಸ್ಥಳ.
ಹ್ಞೂ, ಅವ್ರದ್ದು ಗೋರಿ ಯಾರು ಇದನ್ನು ಮಾಡಿಸಿದವರು ಅವ್ರ ಹೆಸರು ಏನಾರ ಗೊತ್ತಾಗ್ತದ?
ಹಾಂ ಹಾಂ, ಅವ್ರದ್ದು ಸರ್ ಸೌದಾಗರದ್ದು.
ಸೌದಾಗರ ತನ್ನವ್ರು ಇದನ್ನು ಮಾಡಿಸಿದ್ದು ಮಾಡಿಸಿದ್ದು.
ಹ್ಞೂ,
ಇಲ್ಲಿ ಭಾಳಷ್ಟು ಮುತ್ತು ಎಲ್ಲ ಮಾ ಬೇರೆದವ್ರು ಮಾಡಿಸಿದ್ದು.
ಅಂದ್ರೆ ಅವ್ರದ್ದು ಬರೀ ಮುತ್ತು, ಇದು ಗಚ್ಚ ಗಿಚ್ಚ ಇದು ಇದು ಬೇರೆಯವರು ಏರ್ಪೋರ್ಟ್ದವ್ರು ಮಾಡ್ದ.
ಇನ್ನು ಒಂದು ಇದು ನಿಮ್ಮ ವೈಯಕ್ತಿಕ ನಿಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂಗೆ ಆದ್ರೂ ಈಗ ಇಲ್ಲಿ ತಾಯಿ ಗೋರಿ ಅದ, ಅವ್ರದ್ದು ಹಬೀಬ್ ಅವ್ರದ್ದು ತಾಯಿ ಗೋರಿ ಅದ ತಂದರೆ, ಈಗ ಗಂಡು ಹೆಣ್ಣು ಎಲ್ಲ ಸೃಷ್ಟಿಯೊಳಗೆ ಸಮಾನರು.
ಹಾಂ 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 ಹಾಂ, ಸಾಮಾನ್ಯದು
ಆದರೆ ಇಲ್ಲಿ ಹೆಣ್ಮಕ್ಳು ಬರ್ಬೋದಾ ಹೆಂಗೆ?
ಅಲ್ಲಿ ಒಳಗೆ ಬರ್ಲಕ್ಕೆ ಹೋಗಿಲ್ಲ ಇಲ್ಲ.
ಇಲ್ಲ, ಇಲ್ಲಿ ತನಕ ಬರ್ಬೋದು.
ಹಾಂ,
ಇದ್ರ ಹಿಂದೆ ಏನಾರೇ ಕಾರಣ ಅದ ಏನತ್ತೆ?
ಅದರಿಂದ ಕಾರಣ ಹೆಣ್ಮಕ್ಕಳು ಇದು ಇರ್ತಿದ್ದಿಲ್ಲ, ಪಟಕನೆ ಅದು ಇದು ಆಗ್ತದೆ.
ಅವರು ಹ್ಞೂ ಹೌದೌದು.
ಅದರ ಸಂಬಂಧ ಬರ್ಲಿಕ್ಕೆ ಕೊಡುವುದಿಲ್ಲ.
ಮತ್ತು ಎಲ್ಲೇ ಇಡೀ ದೇಶದಾಗ ಜಗತ್ತಿನಾಗ ಎಲ್ಲಾದ್ರೂ ಯಾವುದೇ ದರ್ಗಾದೊಳಗೆ ಮಹಿಳೆಯರಿಗೆ ಪ್ರವೇಶ ಇಲ್ಲ.
ಎಲ್ಲಿ ಎಲ್ಲಿ ಬೇಕಾದ್ರೆ ಆಲ್ ಇಂಡಿಯಾದಾಗ ಹಾಂ ಹಾಂ ಎಲ್ಲ ಬರೀ ಗಂಡಸರಿಗೆ.
ಆದ್ರೆ ತಾಯಿ ಮಹಿಳೆಯಾಗಿ ಒಳಗೆ ಗೋರಿ ಅದ.
ಅದು ಮೊದಲು ಅವರು ತಾಯಿ ಇದು ಆಗಾನ ತಿಳ್ಕೊಂಡು ನಾನಾಗಿ ಉಪಯೋಗ ಇಲ್ಲ.
ಹಾಂ, ತೀರ್ಕೊಳ್ಳೋಣ. ಹೌದು. ಆಮೇಲೆ ಇಲ್ಲಿ ಮಜಾರ ಅದ ಆತ.
ಆ ಜೀವಂತಿದ್ದಾಗೆ ಅದು ಉಪಯೋಗ ಬರೋದಿಲ್ಲ.
ಇಲ್ಲ ಇಲ್ಲ. ಹಾಂ, ಆಮೇಲೆ ಇಲ್ಲಿ ಮಜಾರ ಮಾಡಿದ್ದು ಮಜಾರ ಮಾಡಿದ್ದು ಇದು ಅಂಥದ್ದು ಭಾಳ ಸಂತೋಷದ ವಿಷಯ.
ಹಾಂ ಆ ಇದು ಆದ ನಂತರ ಸ್ವರ್ಗಕ್ಕೆ ಹೋಗೋದಂತಾರೆ ಇದು ಇಲ್ಲ. ಎಲ್ಲಿ ಬೇಕಾದಲ್ಲಿ ಕಟ್ಟೋದು, ಎಲ್ಲಿ ಬೇಕಾದಲ್ಲಿ ಮಾಡ್ಬೋದು, ಜೀವಂತ ಇರುತ್ತನೇ.
ಇಲ್ಲ, ಅದು ಹಾಂ ಇದು ಹಾಂ ಇದಕ್ಕೆ ಯಾರ್ಯಾರು ನಡ್ಕೋತಾರೆ ಬಂದು ಬೇರೆ ಬೇರೆ ದೂರಿನಿಂದ
ಹ್ಞೂ ಅದು ಬಂದು ನಡು. ದೂರದಿಂದ ಬಾಂಬೆದಿಂದ ಬರ್ತಾರೆ, ಪೂನಾದಿಂದ ಬರ್ತಾರೆ, ಗುಜರಾತ್ದಿಂದ ಬರ್ತಾರೆ ಬರ್ತಾರೆ.
ಎಲ್ಲ ಬಂದು ಇದಕ್ಕೆಲ್ಲ ಬಂದು ನಡ್ಕೊಂತ ಇದಕ್ಕೆ ಬರ್ತಾರೆ. ಇದು ವಕ್ಫ್ ಅಂಡರ್ನಾಗ ಅದ ಅಥವಾ ಏನು ಪರ್ಸನಲ್?
ಹಾಂ, ವಕ್ತ್ ಅಂಡರ್ ವಕ್ತ್ ಅಂಡರ್ನಾಗ ಪರ್ಸನಲ್ ಐತಿ, ವಕ್ತ್ ಅಂಡರ್ನಾಗ ಕೊಟ್ಟೆವು.
ವಕ್ಫ್ ಅಂಡರ್ನಾಗೆ ಇದು ಅದ. ಪರ್ಸ್ ವಕ್ಫ್ ಅಂಡರ್ನಾಗ ಅದ. ಕೊಟ್ಟು ಎಷ್ಟು ಅಂದಾಜು ಎಕರೆ ಎಷ್ಟು ಭೂಮಿ ಅದ ಇದಕ್ಕೆ ಜಾಗ?
ಇವತ್ತು ಯಾಕಂದರೆ ಭೂಮಿ ಕೇಳಿದರೆ ಅದು ಆಗೋದು.
ಲೈಕ್ ಅಟ್ಟು ಭೂಮಿ.
ಇಲ್ಲಿ ಹಿಡಿದು ತೆರವಿತನ, ಇಲ್ಲಿ ಹಿಡಿದು ಬ್ರಹ್ಮ ಅಲ್ತನ ಸೈನಿಕ ಸ್ಕೂಲ್ನು ಅರ್ಧಕ್ಕಿಂತ ಮ್ಯಾಗ ಇವ್ರ ಅಂಡರ್ನಾಗೆ ಇದು
ಹಾಂ, ಅಲ್ಲಿ ತನಕ ಇವ್ರದ್ದು ಭೂಮಿ ಇತ್ತು, ಇವ್ರ ಇವ್ರದ್ದು ಅಂಡರ್ನಾಗೆ ಇತ್ತು ಅಂತನೋ. ಇಲ್ಲಿ ಪವಾಡಗಳು ಏನಾರ ನಡೀತಾವೇನು ಅಂದ್ರೆ ಪವಾಡಗಳು ಅಂದ್ರೆ ಮಕ್ಕಳು ಹೆದರಿದ್ರೆ ಅವರಿಗೆ ತಾಯ್ತ ಕಟ್ಟೋದು ಇದು ಏನು ಇಲ್ಲ.
ಹಾಂ ತಾಯ್ತ ಗೀತ ಕೊಟ್ಟಿದ್ದಿಲ್ಲ. ಬರೇ ಇಲ್ಲಿ ಬಂದು ದಕ್ಷಿಣ ಮಾಡಿ ಹೋದಪ್ಪ ಅಂದ್ರೆ ಕಡಿಮೆ ಆಗ್ತದೆ.
ಹಾಂ, ಅದು ಚ ಇದರಲ್ಲೇ ಹಾಕ್ತಿರಲ್ಲ, ತಲೆ ಮೇಲೆ ಆ ನವಿಲುಗರಿ ಆಶೀರ್ವಾದ ಮಾಡ್ತಿರಲ್ಲ, ಏನಂತಾರೆ ಏನಂತಾರೆ ನವಿಲುಗರಿಗೆ ಏನತ್ತೀರಿ ನೀವು?
ಹ್ಞೂ ಹಾಂ ಹಾಂ ಆ ಥರ ಅದರಿಂದ ಹೋಗ್ತೀವಿ. ಹ್ಞೂ ಮುಡ್ಸೆ ಮುಡ್ಸೆ ಹೋಗ್ತೀವಿ.
ಮೋರ್ಚಾ ಮೋರ್ಚಾ ಅಂತೀರಿ.
ಹಾಂ,
ಮೋರ್ಚಾದಿಂದ ಅವರಿಗೆ ಆಶೀರ್ವಾದ.
ಆಶೀರ್ವಾದ ಮುಟ್ಟಿ ಅಲ್ಲಿಂದಲೇ ಇದು ಆಗ್ತೀವಿ.
ಹಾಂ, ಇದು ಯಾವಾಗ ತ ದಿನ ಎಷ್ಟೊತ್ತಿಗೆ ತೆಗೀತದೆ, ಎಷ್ಟೊತ್ತಿಗೆ ಮುಚ್ತದ್ರಿ?
ದಿವಸ ಆರು ಗಂಟೆಗೆ, ಆರಕ್ಕೆ ಹೋಗಿ ಏಳು ಎಂಟರ ತನಕ.
ಮುಂಜಾನೆ ಆರಕ್ಕೆ ತೆಗೀತದ, ಸಂಜೆ ಏಳು. ಇದ್ರ ಬಾಜುಕೆ ಮಸೀದಿ ಅದ.
ಹಾಂ, ಮಸೂದಿ ಐತಿ.
ಯಾ ಆ ಮಸೀದಿ ಹೆಸ್ರು ಏನತ್ತದ್ರಿ?
ಅದರಲ್ಲಿ ಮೋತಿ ಗುಂಬಜ್ ಏ ಮೋತಿ ಮಸೂದಿ ಒಂದು ಹಾಂ ದಿನ ಐಟಮ್ ಇಲ್ಲಿ ನಡೀತದೆ, ಅಲ್ಲಿ ನಡೀತದೆ.
ಮೋತಿ ಗುಂಬಜ್ ಮಸೀದಿ ಅದು. ದಿನ ಅದಕ್ಕೆ ಪ್ರಾರ್ಥನೆ ನಮಾಜ್ ನಡೀತದ, ದಿನ ನಮಾಜ್ ದಿನ ಐದು ಟೈಮ್ ನಡೀತದ, ಅಲ್ಲಿ ನಡೀತದ.
ಇವ್ರದ್ದು ಮೂರು ಮಸೂದಿ ಅದಾವೆ ಇಲ್ಲಿ ಅವ್ರ ಅಂಡರ್ನಾಗ, ಒಂದು ಎರಡು ಮೂರು.
ಇವ್ರದ್ದು ಅಂಡರ್ನಾಗೆ ಮೂರು ಮಸೀದಿ, ಮೂರು ಮಸೀದಿ ಇಲ್ಲೇ ನಡೀತವೆ.
ಹಾಂ,
ಭಾಳ ತಮ್ಮ ಹೆಸರು ಏನಂತಂದ್ರೆ?
ಬಸ.
ಭಾಷಾ ಸಾಹೇಬ್ಗೆ ತಮಗೆ History by Anand Kulkarni YouTube channel ಪರವಾಗಿ ಧನ್ಯವಾದಗಳು, ನಮಸ್ಕಾರ.